Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ HSRP ಈ ಒಂದು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಏನಿದೆ, ಯಾರ್ಯಾರೆಲ್ಲ ಬುಕ್ ಮಾಡಿದ್ರಿ, ಬುಕ್ ಮಾಡಿರುವಂಥವ್ರಿಗೆ ಕೆಲವೊಂದು ಸಲ ಸರ್ವರ್ಗಳು ಎರರ್ ಆಗಿ ನಿಮಗೆ ಒಂದು ನಿಮ್ಮ ಒಂದು ಅಕ್ನಾಲಜ್ಮೆಂಟ್ ಅಂದರೆ ರೆಸಿಪ್ಟ್ ಏನಿದೆ, ಈ ಒಂದು ರೆಸಿಪ್ಟ್ ಜನರೇಟ್ ಆಗಿರಲ್ಲ. ಈ ಒಂದು ಫೇಲ್ಯೂರ್ ಆಗಿರುವಂಥ ಒಂದು ರೆಸಿಪ್ಟ್ಗಳೇನಿದೆ, ಈ ಒಂದು ರೆಸಿಪ್ಟ್ಗಳನ್ನ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂಥ ಸಂಪೂರ್ಣ ವಿಡಿಯೋನ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲನೇದಾಗಿ ನಿಮ್ಗೊಂದು ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಮತ್ತು Telegram ಗ್ರೂಪ್ದು ಚಾನಲ್ದು ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ ಆ ಗ್ರೂಪ್ಗೆ ನೀವು ಜಾಯ್ನ್ ಆಗಬೇಕಾಗತ್ತೆ. ಜಾಯ್ನ್ ಆದಮೇಲೆ ನಿಮಗೆ ಆ ಒಂದು ಗ್ರೂಪಲ್ಲಿ ಈ ಒಂದು ಲಿಂಕನ್ನ ಹಾಕಿರ್ತೀನಿ. bookmyhsrp.com ಏನಿದೆ ಇದು ಡೌನ್ಲೋಡ್ ಮಾಡ್ಕೊಳ್ಳುವಂಥ ಒಂದು ಲಿಂಕ್ ಆಗಿರುತ್ತೆ. ನೀವು ಯಾವುದೇ ರೆಸಿಪ್ಟ್ಗಳೇನಾದ್ರು ಫೇಲ್ ಆಗಿತ್ತು ಅಂದರೆ ಫೇಲ್ ಆಗಿರುವಂಥ ಒಂದು ರೆಸಿಪ್ಟ್ಗಳೇನಿದೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು. ಸೊ ನಿಮಗೆ ಈ ಒಂದು ಲಿಂಕ್ನ ಅಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ಡೈರೆಕ್ಟಾಗಿ ಹೋಗಿ ಚೆಕ್ಔಟ್ ಮಾಡ್ಬೋದು. ಸೊ ಇಲ್ಲಿ ಬರ್ತಿದ್ದಂಗೆ ನೋಡ್ಕೊಳ್ಳಿ, ನಿಮಗೆ ಈ ಒಂದು ಲಿಂಕ್ ಕ್ಲಿಕ್ ಮಾಡ್ತಿದ್ದಂಗೆ ಡೈರೆಕ್ಟ್ ಈ ಥರ ಒಂದು ಪೇಜಿಗೆ ಬರುತ್ತೆ. ಬರ್ತಿದ್ದಂಗೆ ಇಲ್ಲಿ ನೋಡ್ಕೋಬೋದು, ಡೌನ್ಲೋಡ್ ರೆಸಿಪ್ಟ್ ಅಂತ ಏನು ಕಾಣ್ತಾ ಇದೆ, ಇಲ್ಲಿ ಡೌನ್ಲೋಡ್ ರೆಸಿಪ್ಟ್ ಅಂತ ಇರುತ್ತೆ. ಇಲ್ಲಿ ನಿಮ್ಮ ಒಂದು ಆರ್ಡರ್ ನಂಬರ್ನ ನೀವು ಹಾಕ್ಬೇಕಾಗತ್ತೆ. ನಿಮ್ಗೆ ಆರ್ಡರ್ ನಂಬರ್ ಯಾವ ರೀತಿ ಇರುತ್ತೆ ಅಂದ್ರೆ ನಿಮ್ಗೊಂದು ಫೋಟೋನ ನಾನು ತೋರಿಸ್ತೀನಿ ನೋಡ್ಕೊಳ್ಳಿ. ಸೊ ಈ ರೀತಿಯಾದಂಥ ಒಂದು ಆರ್ಡರ್ ನಂಬರ್ ಇರುತ್ತೆ, ಇಲ್ಲಿ ಚೆಕ್ಔಟ್ ಮಾಡ್ಕೋಬೋದು. ಸೊ ಈ ಒಂದು ಆರ್ಡರ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೋಡಿ, ಎಂಟ್ರಿ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಏನ್ ಕಾಣ್ತಾ ಇದೆ, ಕ್ಯಾಪ್ಚಾ ಏನಿದೆ, ಸೊ ಸೇಮ್ ಟು ಸೇಮ್ ಕ್ಯಾಪ್ಚಾನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಏನ್ ಕಾಣ್ತಾ ಇದೆ, ಸೊ ಈ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡ್ಕೋಬಹುದು, ಇಲ್ಲಿ ಡೌನ್ಲೋಡ್ ಅನ್ನೋವಂಥದ್ದು ನೋಡಿ, ಇಲ್ಲಿ ಒಂದು ಡೌನ್ಲೋಡ್ ಕಾಪಿ ಡೌನ್ಲೋಡ್ ಆಗಿದೆ. ಇದನ್ನ ಯಾವ ರೀತಿ ನೋಡೋದು ಅನ್ನೋದು ನೋಡ್ಕೊಳ್ಳಿ. ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ನೋಡಿ, ನೀವು ಆ ರೆಸಿಪ್ಟ್ ಏನು ಫೇಲ್ಯೂರ್ ಆಗಿತ್ತು, ಆ ಫೇಲ್ಯೂರ್ ಆಗಿರುವಂಥ ರೆಸಿಪ್ಟ್ನ ನೀವು ಜನರೇಟ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳುವಂಥ ಒಂದು ಸಿಂಪಲ್ ಮೆಥಡ್ ಆಗಿದೆ. ಸೊ ಈ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಯಾರ್ದು ಒಂದು ಡೌನ್ಲೋಡ್ನ ಮಾಡ್ಕೊಂಡಿಲ್ಲ, ಸೊ ಅಂಥವ್ರು ಯಾರ್ದಾರು ಸರ್ವರ್ ಇಶ್ಯೂ ಇಂದ ನೀವು ರೆಸಿಪ್ಟ್ ಡೌನ್ಲೋಡ್ ಆಗಿಲ್ಲ ಅಂಥವ್ರು ಈ ಒಂದು ಡೌನ್ಲೋಡ್ನ ಮಾಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.